ವರಮಹಾಲಕ್ಷ್ಮಿ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಆಚರಿಸೋ ವ್ರತ. ಈ ವ್ರತದ ಹಿಂದಿನ ಕತೆ, ಆಚರಣೆಯನ್ನ ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ ಎಲ್ಲರಿಗೂ, Sneha KathaSamaya ಸ್ವಾಗತ. ಪುರಾತನ ಕಾಲದಲ್ಲಿ ಮಗಧ ಎಂಬ ಊರಲ್ಲಿ ಚಾರುಮತಿ ಎಂಬ ಧರ್ಮನಿಷ್ಠ ಬ್ರಾಹ್ಮಣ ಮಹಿಳೆ ಇರ್ತಾಳೆ. ಅವಳು ತನ್ನ ಪತಿಯೊಂದಿಗೆ ವಾಸ ಮಾಡ್ತಾ ಇರ್ತಾಳೆ. ತನ್ಗೆಷ್ಟೇ ಕಷ್ಟ ಇದ್ರೂ ದೇವಿ ಲಕ್ಷ್ಮಿ ಮೇಲೆ ಅವಳಿಗೆ ಅಪಾರವಾದಂತ ಭಕ್ತಿ, ಶ್ರದ್ಧೆ ಮತ್ತು ನಿಷ್ಠೆ ಇರುತ್ತೆ. ಅವಳು ಪ್ರತಿದಿನವೂ ದೇವಿ ಲಕ್ಷ್ಮಿಯನ್ನ ಭಕ್ತಿಯಿಂದ ಪೂಜೆ ಮಾಡ್ತಾ ಇರ್ತಾಳೆ. ಒಂದ್ ರಾತ್ರಿ ಅವಳ ಭಕ್ತಿಗೆ ಸಂತೋಷಗೊಂಡಂತ ಮಹಾಲಕ್ಷ್ಮಿ ಕನಸಿನಲ್ಲಿ ದರ್ಶನ ನೀಡಿ ಈ ರೀತಿ ಹೇಳ್ತಾಳೆ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಎರಡನೇ ಶುಕ್ರವಾರದಂದು ನನ್ನನ್ನ ಭಕ್ತಿಯಿಂದ ಪೂಜಿಸಿದರೆ ನಾನು ಭೂಲೋಕಕ್ಕೆ ಇಳಿದು ಬಂದು ನಿನ್ನ ಮನೆಯಲ್ಲಿ ನೆಲೆಸ್ತೀನಿ. ನಿನ್ನ ಮನೆಯಲ್ಲಿ ಅಪಾರವಾದ ಸಂಪತ್ತು, ಐಶ್ವರ್ಯ, ಸಂತೋಷ ಎಲ್ಲವನ್ನ ನೀಡುತ್ತೇನೆ. ಚಾರುಮತಿ ಬೆಳಗ್ಗೆ ಎದ್ ಕೂಡ್ಲೆ ಈ ಕನ್ಸ್ನ ಊರಿನ ಎಲ್ಲಾ ಮಹಿಳೆಯರಿಗೂ ಹೇಳ್ತಾಳೆ. ಕೆಲವರು ಅವಳನ್ನ ನಂಬ್ತಾರೆ, ಕೆಲವರು ಅವಳ ಮೇಲೆ ಹಾಸ್ಯ ಮಾಡ್ತಾರೆ. ಆದ್ರೂ ಚಾರುಮತಿ ಲಕ್ಷ್ಮೀ ದೇವಿಯ ಆಜ್ಞೆಯಂತೆ ತನ್ನ ಮನೆನೆಲ್ಲ ಶುದ್ಧಗೊಳಿಸಿ, ದೀಪ ಬೆಳಗಿಸಿ, ಕಳಶವನ್ನ ಅಲಂಕರಿಸಿ ಪೂಜೆ ಮಾಡ್ತಾಳೆ. ತನ್ನ ಮಾತಿನಂತೆ ಭೂಲೋಕಕ್ಕೆ ಬರೋ ಲಕ್ಷ್ಮೀ ದೇವಿ ಚಾರುಮತಿಯ ಭಕ್ತಿಯನ್ನ ಕಂಡು ಅವಳ ಮನೆಯಲ್ಲಿ ನೆಲೆಸ್ತಾಳೆ. ಅಂದಿನಿಂದ ಚಾರುಮತಿಯ ಮನೆಯಲ್ಲಿ ಐಶ್ವರ್ಯ, ಶಾಂತಿ, ನೆಮ್ಮದಿ ಪ್ರತಿಯೊಂದು ನೆಲೆಸ್ತದೆ. ಈ ಅದ್ಭುತವನ್ನ ಕಂಡ ಊರಿನ ಮಹಿಳೆಯರು ಕೂಡ ಈ ವ್ರತವನ್ನ ಆಚರಿಸಲು ಶುರು ಮಾಡ್ತಾರೆ. ಅಂದಿನಿಂದ ಶ್ರಾವಣ ಮಾಸದಲ್ಲಿ ಬರೋ ಎರಡನೇ ಶುಕ್ರವಾರ ಪ್ರತಿಯೊಬ್ಬ ವಿವಾಹಿತ ಮಹಿಳೆಯು ವರಮಹಾಲಕ್ಷ್ಮಿ ವ್ರತವನ್ನ ಆಚರಿಸ್ತಾರೆ, ತಮ್ಮ ಕುಟುಂಬದ ನೆಮ್ಮದಿ, ಆರೋಗ್ಯ ಹಾಗೂ ಸಂಪತ್ತಿಗಾಗಿ. ವರಮಹಾಲಕ್ಷ್ಮಿಯ ವ್ರತ ಶುರುವಾಗೋದು ಕಳಶದ ಒಂದು ಪ್ರತಿಷ್ಠಾಪನೆಯಿಂದ. ಕಳಶ ಒಂದು ಹಿತ್ತಾಳೆ, ತಾಮ್ರ ಅಥವಾ ಬೆಳ್ಳಿಯಿಂದ ಮಾಡಿರುವಂತ ಪಾತ್ರೆಯಾಗಿರುತ್ತೆ. ಇದು ಭೂಮಂಡಲದ ಗರ್ಭಭಾಗವನ್ನ ಸೂಚಿಸುತ್ತೆ ಸಾಂಕೇತಿಕವಾಗಿ. ಈ ವ್ರತದ ವೇಳೆ ಕಲಶ ಲಕ್ಷ್ಮೀ ದೇವಿಯ ತಾತ್ಕಾಲಿಕವಾದ ವಾಸಸ್ಥಾನವಾಗಿರುತ್ತೆ. ಅಷ್ಟೇ ಅಲ್ಲದೆ ಪಂಚಭೂತಗಳನ್ನ ಪ್ರತಿನಿಧಿಸುತ್ತೆ ಕಲಶದಲ್ಲಿ ಉಪಯೋಗಿಸುವಂತ ಪದಾರ್ಥಗಳು. ಮಾವಿನ ಎಲೆ ಸಾಂಕೇತಿಕವಾಗಿ ಗಾಳಿಯನ್ನ ಸೂಚಿಸಿದ್ರೆ ತೆಂಗಿನಕಾಯಿ ಅಗ್ನಿಯನ್ನ ಸೂಚಿಸುತ್ತೆ. ಪಾತ್ರೆಯ ತಳಭಾಗ ಭೂಮಿಯನ್ನ ಸೂಚಿಸುತ್ತೆ ಹಾಗೂ ನೀರು ಜಲವನ್ನ ಸೂಚಿಸುತ್ತೆ. ಇನ್ನು ಪಾತ್ರೆಯ ಒಳಗಿನ ಜಾಗ ಆಕಾಶವನ್ನ ಪ್ರತಿನಿಧಿಸುತ್ತೆ. ಈ ರೀತಿಯಾಗಿ ಪಂಚಭೂತವನ್ನ ಪ್ರತಿನಿಧಿಸುವಂತದ್ದು ಕಳಶ. ಸಿಂಗಾರ ಮಾಡಿದಂತ ಕಳಶವನ್ನ ಒಂದು ರಂಗೋಲಿಯ ಮೇಲೆ ಪ್ರತಿಷ್ಠಾಪನೆ ಮಾಡಿ ಅರಿಶಿನ ಕುಂಕುಮಗಳಿಂದ ಅಲಂಕಾರ ಮಾಡಿರೋ ಲಕ್ಷ್ಮೀ ದೇವಿಯ ಮುಖವಾಡವನ್ನ ಕಳಶದ ಮೇಲಿಟ್ಟಾಗ ಲಕ್ಷ್ಮೀ ದೇವಿಯನ್ನ ನಾವು ಆಹ್ವಾನ ಮಾಡಿದಂತಾಗುತ್ತದೆ. ಇದಕ್ಕೆ ಸೀರೆ, ಒಡವೆಯನ್ನೆಲ್ಲ ಹಾಕಿ ಅಲಂಕಾರ ಮಾಡಿದಾಗ ನಮ್ಮ ವ್ರತವನ್ನ ಪೂರ್ಣಗೊಳಿಸ್ತೀವಿ. ನಂತರ ಹೂವು, ದೀಪ ಪ್ರತಿಯೊಂದನ್ನು ಇಟ್ಟು ಸಿಂಗರಿಸಿ ನಮ್ಮ ಪೂಜಾ ಪರಿಕ್ರಮಗಳನ್ನ ಶುರು ಮಾಡ್ಬೋದು. ಪೂಜೆ ಪ್ರಾರಂಭ ಮಾಡೋ ಮೊದ್ಲು ಅರಿಶಿನ ಮತ್ತು ಹೂವಿನಿಂದ ಮಾಡಿರುವ ಕಂಕಣವನ್ನ ನಮ್ಮ ಬಲಗೈಗೆ ಕಟ್ಕೋಬೇಕಾಗಿರುತ್ತೆ. ಈ ಕಂಕಣ ನಮ್ಗೆ ಪೂಜೆಯ ಸಮಯದಲ್ಲಿ ಒಂದು ಆಧ್ಯಾತ್ಮಿಕವಾದ ಕವಚವಾಗಿರುತ್ತೆ.
ನಂತರ ಮನೆಯಲ್ಲಿರುವ ಎಲ್ಲರ ಸುಖ, ಸಂತೋಷ, ನೆಮ್ಮದಿ, ಶಾಂತಿ ಹಾಗೂ ಸಮೃದ್ಧಿಯನ್ನ ದೇವಿಯಲ್ಲಿ ಬೇಡ್ಕೊಳ್ತಾ ದೀಪವನ್ನ ಹಚ್ಚುವ ಮುಖಾಂತರ ನಮ್ಮ ಪೂಜೆಯನ್ನ ಪ್ರಾರಂಭ ಮಾಡ್ಬೇಕಾಗತ್ತೆ. ಪೂಜೆಯನ್ನ ಪ್ರಾರಂಭಿಸುವಾಗ ದೇವಿಯ ಅಷ್ಟೋತ್ತರವನ್ನ ಹೇಳಿ ಕುಂಕುಮಾರ್ಚನೆಯೊಂದಿಗೆ ನಮ್ಮ ಪೂಜೆಯನ್ನ ಪೂರ್ಣಗೊಳಿಸ್ಬೇಕು. ಆದಿಲಕ್ಷ್ಮಿ, ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಸಂತಾನಲಕ್ಷ್ಮಿ, ಗಜಲಕ್ಷ್ಮಿ, ವೀರಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ವಿಜಯಲಕ್ಷ್ಮಿ ಈ ಅಷ್ಟೂ ಲಕ್ಷ್ಮಿಯರ ಸ್ವರೂಪವಾಗಿರೋ ತಾಯಿ ವರಮಹಾಲಕ್ಷ್ಮಿಯನ್ನ ನಾವು ಪೂಜೆ ಮಾಡೋದ್ರಿಂದ ನಮಗೆ ಸಮೃದ್ಧಿ, ಸಕಲ ಐಶ್ವರ್ಯವೂ ಸಿಗತ್ತೆ, ಈ ಎಲ್ಲಾ ಲಕ್ಷ್ಮಿಯರ ಆಶೀರ್ವಾದವೂ ಸಿಗುತ್ತೆ ಅನ್ನೋ ನಂಬಿಕೆ ಇದೆ. ಈ ಎಲ್ಲಾ ಲಕ್ಷ್ಮಿಯರ ಆಶೀರ್ವಾದ ನಿಮಗೂ ಸಿಗ್ಲಿ ಹಾಗೂ ನಿಮ್ಮ ಕುಟುಂಬದವರಿಗೂ ಸಿಗ್ಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದ್ರೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೂ ವರಮಹಾಲಕ್ಷ್ಮಿಯ ಕಥೆಯನ್ನ ಎಲ್ಲರೊಂದಿಗೆ ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.